ವಿದ್ಯಾಮಾನ್ಯ ತೀರ್ಥರ ಇನ್ನೊಂದು ಮಹತ್ವವನ್ನು ಹೇಳ್ತೇನೆ. ಆವಾಗ ನಮಗೆ ರಾಯರ ಮೇಲೆ ವಿಶೇಷವಾದ ಒಂದು ಪ್ರೀತಿ ಬರುತ್ತೆ. ಏನು, ಒಂದು ಸಂದರ್ಭದಲ್ಲಿ ವಿಮಾನದ ಮೂಲಕ ಅವರು ಎಲ್ಲಿಗೋ ಒಂದು ಬೇರೆ ರಾಜ್ಯಕ್ಕೆ ಹೋಗಲಿಕ್ಕೆ ಅಂತ ತುರ್ತಾಗಿ ಹೋಗಬೇಕಿತ್ತು, ಹೋಗಲಿಕ್ಕೆ ಅಂತ ಸಂಕಲ್ಪ ಮಾಡಿದರು. ಬಂದರು, ವಿಮಾನ ನಿಲ್ದಾಣದಲ್ಲಿ ಕೂತರು. ಅವರಲ್ಲಿರತಕ್ಕಂಥ ಪೂಜಾ ಸಾಮಗ್ರಿಗಳೆಲ್ಲ ವಿಮಾನದ ಒಳಗೆ ಹೋಗಿ ಆಯಿತು. ಇವರು ಕೂತಿದ್ದಾರೆ. ಸರಿ, ಇನ್ನು ವಿಮಾನಕ್ಕೆ ಇನ್ನು ಹೋಗಬೇಕು. ಈಗ 2 ವರ್ಷದ ಒಂದು ಅನುಗ್ರಹದಿಂದಾಗಿ, ಕೊರೋನಾ ಅನುಗ್ರಹದಿಂದಾಗಿ ಸೋಷಿಯಲ್ ಡಿಸ್ಟೆನ್ಸ್ ಅದನ್ನೇ ಮಡಿ, ಕೈ ತೊಳ್ಕೊಳ್ಬೇಕು. ಇವರಂದ್ರಂತೆ ಸೋಷಿಯಲ್ ಡಿಸ್ಟೆನ್ಸ್ ಅಂತೆಲ್ಲ ಉಂಟು, ಕೈ ತೊಳ್ಕೊಳ್ಬೇಕು, ಸ್ನಾನ ಮಾಡಬೇಕು ಅದಕ್ಕೆಲ್ಲ ಅಂತಂದಾಗ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ತೋರಿಸಬೇಕು ತೋರಿಸ್ಬೇಕು. ಇವರು ಆಗುವುದಿಲ್ಲ ಅಂತ ಇವರು, ತೋರಿಸದೆ ಬಿಡೋಲ್ಲ ಅಂತ ಅವರು. ಕೊನೆಗೆ ಇವರಂದರು, ವಿದ್ಯಾಮಾನ್ಯರಂದರು, ನಮ್ಮ ವಸ್ತುಗಳನ್ನು ಕೊಟ್ಟು ಬಿಡಿ, ನಾವು ಹಿಂದೆ ಹೋಗ್ತೇವೆ ಅಂತಂದರು. ಏನು ವಿಮಾನದ ನಮ್ಮ ಪೂಜಾ ಸಾಮಗ್ರಿ ಹಾಕಿದ್ದು ಕೊಟ್ಟು ಬಿಡಿ, ನಾವು ಹಿಂದೆ ಹೋಗ್ತೇವೆ. ಕೊಡಲಿಕ್ಕಾಗೋಲ್ಲ, ಕೊಡಲಿಕ್ಕಾಗೋಲ್ಲ, ಹೋಗಲಿಕ್ಕೂ ಆಗೋಲ್ಲ. ಇಂತಹ ಪರಿಸ್ಥಿತಿ ಬಂದಿದೆ. ವಿಮಾನ ಹೊರಡಲಿಕ್ಕೆ ತಯಾರಾಗಿದೆ, ಇವರು ಕೂತಿದ್ದಾರೆ. ಇಷ್ಟೊತ್ತಿಗೇನೆ ಒಂದು ಅರ್ಧ ಗಂಟೆ ತಡ ಆಗಿದೆ ಈ ಚರ್ಚೆ ನಡೆಯುವಾಗಲೇ. ಕೊನೆಗೆ ವಿಮಾನದ ಚಾಲಕ ಏನು ಎಂಥದು ಅಂತ ಹೇಳಿಕೊಂಡು ಯಾಕೆ ತಡ ಅಂದ್ಗೋ ವಿಚಾರಿಸಲಿಕ್ಕೆ ಬಂದ ಅಂತೆ. ಬಂದಾಗ ಅಧಿಕಾರಿಗಳಿಗೂ ಸ್ವಾಮಿಗಳಿಗೂ ಚರ್ಚೆ ಆಗ್ತಾ ಉಂಟು, ವಿದ್ಯಾಮಾನ್ಯರಿಗೂ ಚರ್ಚೆ ಆಗ್ತಾ ಉಂಟು. ಅವ ಬಂದ, ಬಂದು ಅಧಿಕಾರಿಗಳ ಹತ್ರ ಹೇಳಿದ, ನಾನು ಜವಾಬ್ದಾರಿ, ಈ ಸನ್ಯಾಸಿಯನ್ನು ಆ ಊರಿಗೆ ತಲುಪಿಸುವುದು ನನ್ನ ಜವಾಬ್ದಾರಿ, ವಿಮಾನಕ್ಕೆ ಏನೂ ತೊಂದರೆ ಆಗದಂತೆ ನೋಡಿಕೊಳ್ಳು ನನ್ನ ಜವಾಬ್ದಾರಿ ಅಂತಂದ. ಅಧಿಕಾರಿಗಳು ಬಿಟ್ಟು ಬಿಟ್ಟರು, ಕರ್ಕೊಂಡು ಹೋದರು. ಏನಾಗಿದೆ ಇಲ್ಲಿ, ಇವರು ಆಗೋದಿಲ್ಲ ಅಂತ ಅಧಿಕಾರಿಗಳು ಹೇಳುವಾಗ ಪೇಚಾಟಕ್ಕೆ ಸಿಕ್ಕಿದಾಗ ಇವರು ಚಿಂತನೆ ಮಾಡಿದ್ದು ರಾಯರೆಂಬ ಪ್ರತಿಮೆಯಲ್ಲಿ ರಾಮಚಂದ್ರನನ್ನು. ನಮಗೀಗ ತಕ್ಷಣಕ್ಕೆ ಸಮೀಪದಲ್ಲಿರತಕ್ಕಂಥ ವ್ಯಕ್ತಿ ಅಂತಂದರೆ, ನಮ್ಮ ಅಲಳನ್ನು ಕೇಳತಕ್ಕಂಥ ವ್ಯಕ್ತಿ ಅಂತಂದರೆ ರಾಘವೇಂದ್ರ ಸ್ವಾಮಿಗಳು ತಾನೆ. ರಾಘವೇಂದ್ರ ಸ್ವಾಮಿಗಳಲ್ಲಿ ರಾಮಚಂದ್ರನನ್ನು ಚಿಂತನೆ ಮಾಡಿದರು. ಆವಾಗ ಇವರಿಗೆ ಹೀಗೆ ತೋರಿತಂತೆ, ನನ್ನ ಗ್ರಹಚಾರ ಆ ಕೈಯಲ್ಲ, ಭಸ್ಮಾಸುರನ ಕೈಯಲ್ಲ, ದೇಶವನ್ನು ನಾಶ ಮಾಡಲಿಕ್ಕಿದ್ದ ಕೈಯಲ್ಲ, ದೇಶದ ಭಕ್ಷಣೆಗಿದ್ದ ಕೈಯಲ್ಲ, ದೇಶದ ರಕ್ಷಣೆಗಿದ್ದ ಕೈ. ಹೀಗೆ ರಾಘವೇಂದ್ರ ಸ್ವಾಮಿಗಳ ಅಭಯ ಹಸ್ತ ತೋರಿತಂತೆ. ಅಭಯ, ಇವರ ಕಣ್ಣು ಮುಚ್ಚಿ ರಾಯರನ್ನು ಚಿಂತನೆ ಮಾಡ್ತಾ ಇದ್ದಾರೆ. ಅಭಯ ಹಸ್ತ ತೋರುವುದಕ್ಕೂ ವಿಮಾನದ ಚಾಲಕ ಇವರ ಬಳಿಗೆ ಬರುವುದಕ್ಕೂ ಸರಿ ಹೋಯಿತು. ನಾನು ಕರ್ಕೊಂಡು ಹೋಗ್ತೇನೆ ಅಂತಂದಾಗ ಅಧಿಕಾರಿಗಳು ಒಪ್ಪಿದ್ರು, ಇವರನ್ನು ಕರ್ಕೊಂಡು ಹೋದರು. ಏನಿದು? ಇದು ಭಗವಂತನ ಮಹಿಮೆ ಅಂತಾರೆ. ಎಲ್ಲಿ ತಾನು ಅನುಗ್ರಹ ಮಾಡಬೇಕು ಅದನ್ನೇ ನಾನಿದು ವಿಭೂತಿ ರೂಪ ಅಂತ ಮೊನ್ನೆನೆ ಭಗವಂತನ ಒಂದು ವಿಶೇಷ ಸನ್ನಿಧಾನ, ವಿಶೇಷೇಣ ಭವತೀತಿ ವಿಭೂತಿ.